ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಇವತ್ತು ಬಂದುಬಿಟ್ಟು ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂತಹ, ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದಂತಹ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೋಟೆಲ್ ಸ್ಟೈಲ್ ತರಕಾರಿ ಬೇಳೆ ಸಾಂಬಾರನ್ನ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದು, ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ನೀವು ಹೋಟೆಲ್ಗೆಲ್ಲ ಹೋದರೆ ನೀವು ಮಿಲ್ಸ್ ತೊಗೊಂಡ್ರೆ ರೈಸ್ ಜೊತೆಗೆಲ್ಲ ಕೊಡ್ತಾರಲ್ವ ಸಾಂಬಾರು, ಅದನ್ನು ಮನೇಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೊಸರು ದಾಲಾದರೂ ತೊಗೊಳ್ಬೋದು, ಇಲ್ಲ ಅಂತಂದರೆ ಹೆಸ್ರು ಬೇಳೆನಾದರೂ ತೊಗೋಬೋದು. ಬಟ್ ತೊಗರಿಬೇಳೆ ಹಾಕಿದ್ರೆ ಸ್ವಲ್ಪ ಸಾಂಬಾರು ತಿಕ್ನೆಸ್ ಆಗಿ ಚೆನ್ನಾಗಿರತ್ತೆ ಅಂತ ಅಷ್ಟೇ. ಒಂದು ಒಂದು ಕಪ್ ಆಗೋಷ್ಟು ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ನಾನು ಒಂದು ನೀರು ಎಷ್ಟು ಬೇಕು ಬೇಳೆ ಬೇಯೋದಕ್ಕೆ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಎಷ್ಟು ಜನ ಇದ್ದೀರಾ ನೋಡಿಬಿಟ್ಟು ಬೇಳೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಒಂದು ಐದು ಆರು ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಯಾಕಂತಂದರೆ ನಾನು ಸ್ಟಾರ್ಟಿಂಗಲ್ಲಿ ಇಂಗ್ರೀಡಿಯೆಂಟ್ಗಳನ್ನ ತೋರಿಸ್ದೇ ಇರೋ ಕಾರಣ ನೀವೇನಾದರೂ ಸ್ಕಿಪ್ ಮಾಡಿದ್ರೆ ಇಂಗ್ರೀಡಿಯೆಂಟ್ಗಳು ಮಿಸ್ ಆಗಿಬಿಡತ್ತೆ. ಅದಕ್ಕೋಸ್ಕರನೇ ಇಲ್ಲಿ ನಾನು ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ತೊಗೊಂಡು ಇದನ್ನು ನಾನಿವಾಗ ಒಂದು ನಾಲ್ಕರಿಂದ ಐದು ವಿಷಲ್ ಆಗೋಷ್ಟು ಕೂಗಿಸ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದ್ಕೋಬೇಕು. ಇವಾಗ ಕೂಗಿಸ್ಕೊಂಡಿದ್ದು ಆಗಿದೆ ನೋಡಿ, ನೀಟಾಗಿ ಬೇಳೆ ಎಲ್ಲ ಬೆಂದಿದೆ. ಸೊ ನಿಮಗೆ ಬೇಳೆ ಅನ್ನೋದು ಫುಲ್ಲು ಅದು ಚೆನ್ನಾಗಿ ಬೆಂದ್ಬಿಡಬೇಕು, ಇಲ್ಲ ಅಂತಂದರೆ ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರನೇ ಇವಾಗ ತರಕಾರಿ ನಾವು ಯಾವ್ದು ತೊಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ನೀವಿಲ್ಲಿ ನಾನು ತೊಗೊಂಡಿರೋದು ನವಿ ನೂಕೋಸು, ಸಾರಿ ನವಿಲುಕೋಸು, ಹಾಗೆ ನವಿಲುಕೋಸು ಅಂತಲೂ ಕರೀತಾರೆ, ನೂಕೋಲ್ ಅಂತಲೂ ಕರೀತಾರೆ. ನೀವು ಹೇಗೆ ಕರಿತೀರಾ ಅದು ನಿಮಗೆ ಬಿಟ್ಟಿದ್ದು. ಸೊ ಇವಾಗ ನಾನು ಒಂದು ನೂಕೋಲು, ಒಂದರಿಂದ ಎರಡು ಆಗೋಷ್ಟು ನೂಕೋಲು ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವಿಲ್ಲಿ ಸೊ ಯಾವುದಾದ್ರೂ ಒಂದು ವೆಜಿಟೇಬಲ್ಲು ಇಲ್ಲ ಅಂತ ಅಂದರೆ ನೀವು ನುಗ್ಗೆಕಾಯಿ ಸೇರಿಸ್ಕೊಳ್ಬೋದು, ಬದನೆಕಾಯಿ ಸೇರಿಸ್ಕೊಳ್ಬೋದು, ಬೀನ್ಸು, ಕ್ಯಾರೆಟು, ಬದನೆಕಾಯಿ ಈ ಥರದ್ದೆಲ್ಲ ಹಾಕಿಬಿಟ್ಟು ನೀವು ಮಾಡ್ಕೊಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಸಾಂಬಾರು. ಅದರಲ್ಲೂ ನುಗ್ಗೆಕಾಯಿ ಬದನೆಕಾಯಿ ಹಾಕಿದ್ರಂತೂ ಸಾಂಬಾರು ಟೇಸ್ಟು ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಸೊ ಇವಾಗ ನಾನು ಎಲ್ಲ ತೊಗೊಂಡಿದ್ದಾಗಿದೆ. ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಆಲೂಗೆಡ್ಡೆ ಹಾಕಲೇಬೇಕಾಗತ್ತೆ, ಯಾಕಂದರೆ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರಬೇಕಂದ್ರೆ ಪೊಟ್ಯಾಟೊ ತುಂಬಾ ಹೆಲ್ಪ್ ಆಗತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನೊಂದು ಅರ್ಧ ಚಮಚ ಆಗುವಷ್ಟು ಅರ್ಶಿನದ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಸಾಂಬಾರು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಮಾಡ್ತೀರಾ ಈ ವಿಡಿಯೋ ನೋಡಿದ್ರೆ, ಅಷ್ಟು ಈಸಿ ಸಾಂಬಾರು. ತುಂಬ ಜನ ಅಂದ್ಕೊಂಡಿರ್ತೀರ ಏನೋ ಒಂದು ಸೀಕ್ರೆಟ್ ಇರುತ್ತೆ ಹೋಟೆಲಲ್ಲಿ ಅವ್ರು ಮಾಡೋ ಸಾಂಬಾರಲ್ಲಿ ಅಂತ. ಆ ಸೀಕ್ರೆಟ್ ಏನು ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ಅದು ಯಾವ ಸೀಕ್ರೆಟು, ಅವ್ರು ಏನು ಯೂಸ್ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಓಕೆನಾ? ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ಇದನ್ನು ಒಂದು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ತರಕಾರಿ ಎಲ್ಲ ಒಂದು ಫುಲ್ ಬೆಂದ್ಬಿಡ್ಬೇಕು, ಆ ಥರ ಒಂದು ಮೂರು ವಿಷಲ್ ಆಗುವಷ್ಟು ಕೂಗಿಸ್ಕೊಳ್ಳಿ. ಇವಾಗ ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು.
ಈ ಪಾತ್ರೆಯಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ನಾನು ಎಣ್ಣೆನೇ ಹಾಕೋದು. ಇವಾಗ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಹಾಕಿದ್ದಾದಮೇಲೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಲ್ವ, ಇಷ್ಟರಲ್ಲಿ ನನಗೆ ತರಕಾರಿ ಕೂಡ ಬೆಂದಿತ್ತು. ಸೊ ಹಾಗಾಗಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಒಂದು ಅರ್ಧ ಈರುಳ್ಳಿನ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿ ಇದೆಲ್ಲನೂ ನೀಟಾಗಿ ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಕೆಲವ್ರು ಏನು ಮಾಡ್ತಾರೆ, ಸಾಂಬಾರ್ಗೆ ಈರುಳ್ಳಿ ಎಲ್ಲನೂ ಸೇರಿಸ್ಕೊಳ್ತಾರೆ, ಹಂಗೆ ಕೂಡ ನೀವು ಮಾಡ್ಕೊಳ್ಬೋದು. ಬಟ್ ಒಗ್ಗರಣೆಗೆ ಈ ಥರ ಈರುಳ್ಳಿ ಹಾಕೋದ್ರಿಂದ ಅದ್ರದ್ದು ಘಮ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಾನು ಒಗ್ಗರಣೆಗೆ ಈರುಳ್ಳಿನ ಹಾಕ್ಕೊಳ್ಳೋದು. ಸೊ ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಸಾಂಬಾರುಗಳು ಮಾಡೋರು, ಸೇಮು ಅದು ಇದೇ ಫ್ಲೇವರ್ ಬರೋದು. ಯಾಕೆ ಆ ಫ್ಲೇವರ್ ಬರ್ತಿತ್ತು ಅಂದರೆ ಅವರು ಒಗ್ಗರಣೆಗೆ ಈರು ಈರುಳ್ಳಿನ ಯೂಸ್ ಮಾಡಿರೋರು. ಸೊ ಹಾಗಾಗಿ ನಾವು ಒಗ್ಗರಣೆಗೆ ಯಾವುದೇ ಒಗ್ಗರಣೆ ಆಗಿರ್ಬೋದು, ಈರುಳ್ಳಿ ಯೂಸ್ ಮಾಡೋದ್ರಿಂದ ಅದು ಸ್ವಲ್ಪ ಬ್ರೌನ್ ಆಗಿಬಿಟ್ರೆ ಅದ್ರ ಸಾಂಬಾರು ಘಮನೇ ಚೇಂಜ್ ಆಗಿಬಿಡತ್ತೆ, ಅಷ್ಟು ಒಂದು ಒಳ್ಳೆ ಘಮ ಬರುತ್ತೆ. ಅದಕ್ಕೋಸ್ಕರ ಈರುಳ್ಳಿನ ಹಾಕ್ಕೊಳ್ಳಿ ಅನ್ನೋದು ನಾನು. ಈ ಕೆಲವ್ರಿಗೆ ಈರುಳ್ಳಿನೂ ಇಷ್ಟ ಆಗಲ್ಲ, ಕೆಲವ್ರಿಗೆ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ, ಇನ್ನು ಕೆಲವರು ಟೊಮೆಟೊನೇ ಇಷ್ಟಪಡಲ್ಲ. ಬಟ್ ಆ ಥರ ಇದ್ಬಿಟ್ರೆ ಸಾಂಬಾರು ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ಸೊ ಇವಾಗ ನೋಡಿ ಇದೆಲ್ಲ ಬೆಂದ್ಕೊಂಡಿದೆ, ನೀಟಾಗಿ ಬೆಂದಿದೆ ಈರುಳ್ಳಿ ಎಲ್ಲನೂ. ಒಗ್ಗರಣೆಯಲ್ಲಿ ಎಲ್ಲ ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಅಷ್ಟರಲ್ಲಿ ನನಗಿಲ್ಲಿ ತರಕಾರಿ ಕೂಡ ಬೆಂದ್ಬಿಟ್ಟಿತ್ತು. ಇವಾಗ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಬೆಂದಿದೆ ಅಂತ. ನೋಡಿ, ನೀಟಾಗಿ ಬೆಂದಿದೆ. ಇವಾಗ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ನಾವು ಏನು ಈ ಬೇಳೆ ಮತ್ತು ತರಕಾರಿ ಎಲ್ಲ ಏನು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಇದೆಲ್ಲನೂ ನೀಟಾಗಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ನೀರು ನಿಮ್ಗೆ ಅಂದಾಜು ಎಷ್ಟು ಬೇಕು ಅಷ್ಟು ಸೇರಿಸ್ಕೊಳ್ಳಿ. ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ಸಾಂಬಾರು ಸ್ವಲ್ಪ ತೆಳುವಾಗಿಯೇ ಇರುತ್ತೆ. ಸೊ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಿಮ್ಮ ಒಂದು ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಇವಾಗ ನಾನು ಸೀಕ್ರೆಟ್ ಹೇಳ್ತೀನಿ ಅಂದಿದ್ದೆ ಅಲ್ವಾ, ನೋಡಿ ಏನು ಸೀಕ್ರೆಟ್ ಅಂದರೆ, ಸೊ ನಾನಿಲ್ಲಿ ಮನೆಯಲ್ಲಿ ಮಾಡಿರೋವಂತಹ ಸಾಂಬಾರು ಪೌಡರು ಎರಡು ಚಮಚ ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಸಿಕ್ಕಾಪಟ್ಟೆ ಫ್ಲೇವರ್ ಬೇಕು, ಒಳ್ಳೆ ಘಮ ಘಮ ಅನ್ಬೇಕು ಅಂತ ಅಂದರೆ ನೀವು ಎಮ್ ಟಿ ಆರ್ ಸಾಂಬಾರು ಪೌಡರ್ನ ಯೂಸ್ ಮಾಡಬೇಕಾಗತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಇದು. ಆ್ಯಕ್ಚುಲಿ ನಮಗೆ ಈ ಮದುವೆ ಮನೆಗಳಲ್ಲಿ ಆ್ಯಂಡ್ ಈ ಹೋಟೆಲ್ಗಳಲ್ಲಿ ಯಾಕೆ ಸಾಂಬಾರು ಅಷ್ಟೊಂದು ಘಮ ಘಮ ಅಂತಿರತ್ತೆ ಅಂದರೆ, ಎಮ್ ಟಿ ಆರ್ ಸಾಂಬಾರು ಪೌಡರ್ನ ಒಂದು ಸಲ ನೀವು ಯೂಸ್ ಮಾಡಿಬಿಟ್ಟು ಸಾಂಬಾರನ್ನ ಮಾಡಿ ನೋಡಿ. ಇದು ಯಾವುದೇ ಪ್ರಮೋಷ್ನಲ್ ಅಲ್ಲ, ಓಕೆನಾ, ಪ್ರಮೋಷನಲ್ ಅಲ್ಲ ನಾನು ಮಾಡ್ತಾ ಇರೋದು.
ಇದು M T R sambar powder ಇದೆಯಲ್ಲ, ಸಿಕ್ಕಾಪಟ್ಟೆ ಘಮ ಘಮ ಅನ್ನತ್ತೆ ಸಾಂಬಾರು. ಸೊ ಒಂದು ಸಲ ಹಾಕ್ಬಿಟ್ಟು ನೋಡಿ, ಇದೇ ಸೀಕ್ರೆಟ್ ನಾನು ಹೇಳಿದ್ದು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಒಂದು ಕಾಲು ಬಟ್ಲಾಗೋಷ್ಟು ಹುಣ್ಸೆಹಣ್ಣು ರಸನ ತೊಗೊಂಡಿದ್ದೀನಿ, ಮತ್ತು ಒಂದು ಚಮಚ ಆಗೋಷ್ಟು ಖಾರದ ಪುಡಿನೂ ತೊಗೊಂಡು ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. So M T R sambar powder, ಮನೇಲಿ ಮಾಡಿರೋ ಸಾಂಬಾರು ಪೌಡರು ಎರಡೂ ಯೂಸ್ ಮಾಡಿದ್ದೀನಿ ನಾನು, ಯಾಕಂದರೆ ಘಮ ತುಂಬ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಈ ಪೌಡರ್ ಬಂದುಬಿಟ್ಟು ನನ್ನ ವೀಡಿಯೋ ನೋಡೋರ್ಗಾದರೆ ಗೊತ್ತಿರತ್ತೆ, ನಮ್ಮ ಮನೇಲಿ ನಾವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ಇದು ನಮ್ಮ ಕಡೆ ಸಿಗೋವಂಥ ಒಂದು ಪುಟ್ಟ ಮೆಣಸು ಅಂತೀವಿ ನಾವು, ಅದ್ರದ್ದು ಪುಡಿನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಮೆಣಸಿನ್ಕಾಯಿ ಬರುತ್ತೆ, ಅದ್ರದ್ದು ಪುಡಿ ಇದು, ಸಿಕ್ಕಾಪಟ್ಟೆ ಖಾರ ಇರತ್ತೆ, ಆ ಪುಡಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸುಮ್ಮನೆ ಅದ್ರ ಪಾಡಿಗೆ ಅದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಗ್ಯಾಪ್ ಇರಲಿ, ಯಾಕಂತಂದರೆ ಫುಲ್ಲಾಗಿ ಮುಚ್ಚಿಬಿಟ್ರೆ ನಿಮಗೆ ಅದು ಉಕ್ಕಿಬಿಡುತ್ತೆ ಸಾಂಬಾರು, ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ನೋಡಿ, ಸಾಂಬಾರು ರೆಡಿ ಆಗಿದೆ. ಕೊನೆಯಲ್ಲಿ ಏನು ಹಾಕಬೇಕು ಅಂತಂದರೆ ಇದು ಫೈನಲ್ ಟಚ್ಚು ನಿಮಗೆ. ಲಾಸ್ಟಲ್ಲಿ ಒಂದು ಎರಡು ಮೂರು ಸಲ ಈ ಥರ ಸಾಂಬಾರನ್ನ ಪ್ಲೇಟ್ನ ತೆಗೆದ್ಬಿಟ್ಟು ನೀವು ನೋಡ್ಕೊಳ್ತಾ ಇರಿ ಸಾಂಬಾರು ಹೇಗಿದೆ ಅಂತ. ಆ್ಯಂಡ್ ಉಪ್ಪು ಖಾರ ಕೂಡ ನೀವು ಚೆಕ್ ಮಾಡ್ಕೊಳ್ತಾನೆ ಇರಿ. ಕೆಲವ್ರಿಗೆ ಇಷ್ಟೇ ಸಾಕು ಸಾಂಬಾರು, ನಮಗೆ ಎಕ್ಸ್ಟ್ರಾ ಇನ್ನೇನು ಬೇಡ ಅನ್ನೋರಾದರೆ ಇಲ್ಲಿಗೇ ನಿಲ್ಲಿಸ್ಕೊಳ್ಳಿ, ಯಾಕಂತಂದರೆ ಇಷ್ಟೇ ಸಾಕಾಗತ್ತೆ ಸಾಂಬಾರಿಗೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬೇಕು, ರುಚಿ ಚೆನ್ನಾಗಿ ಬೇಕು ಅಂತ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡೋದಕ್ಕೆ ಒಂದು ನಿಮಿಷ ಇದೆ ಅನ್ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಾಲು ಹಿಡಿ ಆಗೋಷ್ಟು ಕಾಯಿ ತುರಿನೂ ಕೂಡ ನಾನು ತೊಗೊಂಡಿದ್ದೀನಿ. ಈ ಥರ ಬೇಳೆ ಸಾಂಬಾರುಗಳಿಗೆ ಕಾಯಿ ತುರಿ ಹಾಕೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ತಿನ್ನಬೇಕಾದ್ರೆ ಒಳ್ಳೆಯದು ಒಂದು ಆ ರುಚಿನೇ ಬೇರೆ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೊಳ್ಳಿ. ನೀವು ಯಾರಾದರೂ ಕಾಯಿ ತುರಿ ಹಾಕಿ ಸಾಂಬಾರು ಮಾಡಲ್ಲ ಅಂದರೆ ದಯವಿಟ್ಟು ಒಂದು ಸಲ ಮಾಡಿ ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂತ. ಎಲ್ಲ ವೆರೈಟಿ ಆಫ್ ಡಿಶಸ್ನು ನೀವು ಒಂದು ಸಲ ಟ್ರೈ ಮಾಡಿ, ಆವಾಗ ಗೊತ್ತಾಗತ್ತೆ ಯಾವ್ಯಾವ ಟೇಸ್ಟ್ ಹೇಗಿರತ್ತೆ ಅಂತ. ಸೊ ಇವಾಗ ಒಂದು ಎರಡು ನಿಮಿಷ ನಾನು ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಇಷ್ಟೇ, ಹೋಟೆಲಲ್ಲಿ ಇದೇ ರೀತಿಯೇ ಸಾಂಬಾರು ಮಾಡೋದು. ನೀವು ಬೇಕಿದ್ದರೆ ಮನೆಯಲ್ಲಿ ಮಾಡಿ ನೋಡಿ. ನಾವು ಮನೇಲಿ ಯಾವ ರೀತಿ ಸಾಂಬಾರು ಪೌಡರ್ ಮಾಡ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು, ಅದರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರತ್ತೆ ಅಷ್ಟೇ. ಸೊ ಸಾಂಬಾರು ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಇನ್ನಷ್ಟು ವೀಡಿಯೋಗಳ ಜೊತೆಗೆ ನೆಕ್ಸ್ಟ್ ಬರ್ತೀನಿ ನಾನು. ಸೊ ಆ್ಯಂಡ್ ನಿಮಗೇನಾದರೂ ಟೈಮ್ ಇದ್ದರೆ ದಯವಿಟ್ಟು ಒಂದು ಚಾನಲ್ನ ನಮ್ಮ ಸ ಚಾನಲ್ನ ಒಂದು ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ಮುಂದಿನ.